ಲ್ಯಾಂಡ್ ಸ್ಲೈಡ್ ಆಗಿರೋದು ಅವೆಲ್ಲ. ಮೈ ಗಾಡ್, ಏನದು? ಥೂ, ಇಲ್ಲೆಲ್ಲ ಇವಾಗ ಇಷ್ಟೊತ್ತಿಲ್ಲೆಲ್ಲ ಖಾಲಿ ಇತ್ತು, ಕಾಣಿಸಲ್ಲ ಇದು. ಹೆಂಗಿಳಿಯೋದು ಇದ್ರಲ್ಲಿ ನೋಡು, ಹೆಂಗ್ ಹೋಗ್ತೈತೆ.
ಬಂದ್ರೆ ಬೇಟೆ ಆಗ್ಬಿಡೋಣ ಲೇ.
ಇದು ಸೆಕೆಂಡ್ ಡೇ. ಎಲ್ಲ ಮಾರ್ನಿಂಗ್ ರಿಚುವಲ್ಸ್ ಎಲ್ಲ ಮುಗಿಸ್ಕೊಂಡು ಬ್ಯಾಗ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಇವಾಗ trek ರೆಡಿ ಆಗ್ತಾ ಇದೀರಿ. ನಾರಾಯಣ, ಆಲ್ ಸೆಟ್?
ಅಲ್ಸಿಟ್ ಆಯ್ತು.
ಎಲ್ಲ ಕ್ಲೀನಾಗಿ ಆಯ್ತಾ packing? Oh Prajwal, second day morning, how you feeling?
Sir night ಏನಾಯ್ತು ಅಂದ್ರೆ ಕೆಮ್ಮು ಜಾಸ್ತಿ ಆಗೋಯ್ತು, ಮೂರ್ ನಾಲ್ಕು ಗಂಟೆಗೆ ಚಳಿ ಜಾಸ್ತಿ ಆಗೋಯ್ತು. ಅದೆಲ್ಲ ಪ್ಯಾಕ್ ಮಾಡಿದ್ರು ಅದಿರ್ತಾ ಇದೀನಿ. ನೈಟ್ ಇನ್ನೊಂದೇನಂದ್ರೆ ಎಲ್ಲ ಹಾಕೊಂಡು ಪ್ಯಾಕ್ ಮಾಡ್ರೆ ಸೆಕೆ, ತೆಗೆದ್ರೆ ಚಳಿ, ಹಂಗೆ ಮಲಗಿದ್ರೆ ಮೂರ್ ಗಂಟೆಗೆ ಎದ್ದೊಳಿದೀವಿ, ಜಾರ್ತೀವಿ.
ಸ್ಲೀಪಿಂಗ್ ಬ್ಯಾಗಲ್ಲಿ ಇದ್ರೆ ಜಾರ್ತೀರಿ.
ಅಯ್ಯೋ ಅದು ಅದು ಏನೋ ಅದು ಕ್ಲೀನಾಗಿ ಲೆವೆಲ್ಗೂ ಇಲ್ಲ, ಉಲಾಲ ಉಲಾಲ ಥರ ಇದೆ.
ಅಯ್ಯೋ ಏಯ್ ಪ್ರಜ್ವಲ್, ಇಲ್ಲಿ ನೋಡ, ಇಲ್ಲಿ ಹೋಗ್ಬಿಟ್ಟು ನೋಡಿ ನೋಡಿ, ಇಲ್ಲಿ ಲಕ್ಷ್ಮಿ ಇದೆ ಇಲ್ಲಿ ಈ ಜಾಗದಲ್ಲಿ.
ಹಿಂದೆಯಿಂದ ಹಾಕು.
ಹಿಂದೆಯಿಂದ ಕೈ ಮುಗಿ ಬಾ,
ನೀನೇ ನನ್ನ ಲಕ್ಷ್ಮಿ, ಅಲ್ಲೊಬ್ಬ ಲಕ್ಷ್ಮಿ, ಇಬ್ರು ಲಕ್ಷ್ಮಿ ಇದೆ ಸಾಕು.
ಅಲ್ಲಿ ಕೈ ಮುಗಿ ಹೋಗೋ ನಾರಾಯಣ, ಹಿಂದೆಯಿಂದ ಕೈ ಮುಗಿಯೋ.
ಇಲ್ಲ ಪರವಾಗಿಲ್ಲ.
ಆಲ್ರೆಡಿ ಚಿಕ್ಕ ವಯಸ್ಸಲ್ಲಿ experience ಇದೆ.
ಹೌದಾ?
ಹೊಡೆದಿದ್ದೇನ ಅಣ್ಣ?
ಕಣ್ಣ ಅಂತ ಇದ್ನ ಅಮ್ಮನ್
ನೋವುತ್ತಾ ಕೇಶವ ಗುದ್ದಿದ್ರೆ ಅದು?
ಕಣ್ಣನ್ ಕೈ ಹೊಡಿತು.
ಒದ್ದಿದ್ದು ಇಲ್ಲಿ ಮಕ್ಕ ನಮ್ಮನ್ ಇಷ್ಟಪ್ಪ ಓಪನ್ನು
ಹೌದಾ
ಯಾರ್ದು?
ಹೌದಾ?
ಕಣ್ಣ.
ಕಣ್ಣಂದು.
ಏನೋ ಇದು, ಇದು ಕತ್ತೆನಾ ಕುದುರೆನಾ ಗೊತ್ತೇ ಆಯ್ತಲ್ವಲ್ಲೋ. ಏನ್ ಹೇರ್ ಸ್ಟೈಲು, ಏನ್ ಇದು ಹೇಳು, ಮಸ್ತಾಗೈತೆ ಮೂಗು ನೋಡು. ಹ್ಮ್ ಮಹಾದೇವ್ ಮಹಾದೇವ್ ಮಹಾದೇವ್,
ಹಾರ್ ಹಾರ್
ಬಂ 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 ಬಂ.
ಭೋಲೆನಾಥ್ ಭೋಲೆನಾಥ್ ಭೋಲೆನಾಥ್,
ಓ ಫುಲ್ ಎನರ್ಜಿಯಲ್ಲಿ ಇದೀವಿ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಏನ್ ಸಾಗರ್?
Adrenaline rush.
ಅದೇ ಇದೇ ಹೇಳೋ ಶ್ಲೋಕ ಹೇಳೋದು.
ಏ ಕೃಷ್ಣಾಯ ವಾಸುದೇವಾಯ ರಹೇ ಪರಮಾತ್ಮನೇ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಮನೆ ನಮೋ ನಮಃ. ಏನಿಲ್ಲ ತಾನೆ?
ಏನಿಲ್ಲ ಸರ್.
ಪಕ್ಕನಾ?
Okay,
Done, let start the trek with lots of energy.
ಇದು ಹಾಕ್ಬೇಕು ಸಾಗರ್ ಇದು.
ಒಂದೊಂದು ಹೆಜ್ಜೆನೂ ನಾನು ಫುಲ್ ಗಮನ ಇಟ್ಟಿಕ್ಬೇಕು.
ಹ್ಮ್ ಹೌದಪ್ಪ, ಇಲ್ಲಾಂದ್ರೆ ಎಲ್ಲಿ ಲೆಫ್ಟ್ ಕ್ಯಾಂಪ್ ಹತ್ರ ಇರ್ತೀರಿ.
ಓ ಮೈ ಗಾಡ್, ಎರಡು ಸಾವಿರ ಅಡಿ ಕೆಳಗಡೆ ಅಂತೆ ನೋಡೋಣ.
ಹಾಂ, ಇದಾ
ಎರಡು ಸಾವಿರ ಅಡಿ ಅಂತೆ ಡೆಪ್ತು. ಹ್ಞೂ, ಟೂ ತೌಸಂಡ್ ಫೀಟ್ ಡೆಪ್ತು. ಇವಾಗ ಒಂದು ಕಾಲು ಇಲ್ಲಿ ಸ್ಲಿಪ್ ಆಯಿತು ಅಂದರೆ ಇಲ್ಲಿ ಎರಡು ಸಾವಿರ ಅಡಿ ಕೆಳಗಡೆ ಇರ್ತೀವಿ ಡೈರೆಕ್ಟ್.
ಮಟಾಶ್ ಬಾಬಾಗ ಹೋಗ್ತೀವಿ. ಅಭಿ ಮಜಾ ಆಗ್ಯಾ?
ಇವಾಗ ಸ್ನೋ ಸ್ಟಾರ್ಟ್ ಆಯಿತು, ಹೆವಿ ಸ್ನೋನೇ, ಬರೀ ಸ್ನೋನೇ ಮುಂದಕ್ಕೆ.
ಹೌದಾ
ಹಾಂ,
ಪ್ರಜ್ವಲ್, ನಾನು ಹೇಳದ್ನ ಇಲ್ಲ, ಎಲ್ಲಾದ್ರೂ ಬೇರೆ ಕಡೆ ಹೋಗೋಣ, ಸ್ವಿಟ್ಜರ್ಲ್ಯಾಂಡು ಥೈಲ್ಯಾಂಡು ಹೋಗೋಣ ಅಂತ.
ಪಟಾಯನೋ
ಪಟಾಯನೋ ಬೇಕಾಗಿತ್ತ ನಮಗೆ?
ಹ್ಮ್
ಬಾರೋ, ಕ್ರೇಜಿ ಇಡುತ್ತೆ ನಿನಗಿರೋ
ಎಂಜಾಯ್ ಮಾಡ್ತಾರ ನೀನು ಮತ್ತೆ ಮತ್ತೆ
ಎಂಜಾಯಿಂಗೆ. ಟಫ್ನೆಸ್ ಅನ್ನೋದು ಇದೆಯಲ್ಲ.
ಬಾ.
ವಾ ವಾ ವಾ, ಈ ಕಡೆ ತಿರ್ಗ ನಾರಾಯಣ, ಹೆಂಗಿದೆ?
ಮಸ್ತ್ crazy.
Next level wait heaven.
Narayana? ಐಸಿಗೆ ಬಂದಮೇಲೆ ಐಸ್ ಥೋಡ ಸೈಡ್ ಬರ್ಬ. ಐಸಿಗೆ ಬಂದಮೇಲೆ ಐಸಲ್ಲಿ ಆಟ ಆಡ್ದಿರ ಹೆಂಗಿರೋಕ್ಕಾಗುತ್ತೆ? ಪ್ರಜ್ವಲ್
ಆ ಸಗರ್ ಶರ್ಟ್ ಒಳಗಡೆ ಹೋಯ್ತು, ಶರ್ಟ್ ಒಳಗಡೆ ಹೋಯ್ತು. ಸುಮ್ಮನೆ ಸಗತ್ ಯಾವಾಗುತ್ತೆ?
ಅದೇನೋ ಫ್ರೋಸನ್ ಲೇಕು.
ಅಯ್ಯೋ
ಸೆಕೆಂಡ್ ಡೇ ನಾವು trek ಸ್ಟಾರ್ಟ್ ಮಾಡಿ ಇಲ್ಲಿಗೆ ರೀಚ್ ಆಗಿದ್ದೀರಿ.
ಸಗರ್ ಫ್ರೋಸನ್ ಸಗರ್
ಫುಲ್ ಫ್ರೋಸನ್ ಲೇಕು ನೋಡಿ, ಎಲ್ಲ ಗಟ್ಟಿ ಆಗ್ಬಿಟ್ಟಿದೆ, ಆರಾಮಾಗಿ ನಡೀಬೋದು. ಏಯ್ ಫುಲ್ ಗಟ್ಟಿ ಆಗ್ಬಿಟ್ಟೈತು ನೋಡು, ಫುಲ್ ಕ್ರೇ ಗಟ್ಟಿ. ಅಣ್ಣ, how is your experience ಹೇಳ್ರು?
First no ಕ್ರೇಜಿ, ಮಸ್ತಾಗಿದೆ.
ಹಾಂ, ಇವತ್ತೇ ನೋಡಿದ್ದಾ?
ಇವತ್ತೇ ನೋಡಿದ್ ಲೈಫಲ್ಲಿ ಫಸ್ಟ್ ಟೈಮ್.
ಇದ್ರ ಬಗ್ಗೆ ಏನಾದರೂ ಎಕ್ಸ್ಪ್ಲೈನ್ ಮಾಡಿ.
ಇದ್ರ ಮೇಲೆ ಏನು ಎಕ್ಸ್ಪ್ಲೇನ್ ಮಾಡಂಗಿಲ್ಲ, ನಡ್ಕೊಂಡು ಹೋದ್ರೆ ಹೊಗೆ.
Energy bar.
ಓ ಫೈನಲಿ ಬೇಕಲ್ ತಾಲೂಕು ಆಗಯ್ಯ.
ಪ್ರಜಲ್ ಹೊಡಿ ಒಂಟೈ.
ಇದೇ ತಾನೇ ಪ್ರಜ್ವಲ್ ಬೇಕಲ್ ತಾಲು?
ಹಾ ಕ್ರೇಜಿ ಬೀವಲ್ಲ ಸಗರ್, ರಿಲ್ಯಾಕ್ಸಿಂಗ್ ಆಗಿದೆ.
ಎಲ್ಲೋ ನಿಂತಿದ್ಯಾ ನೀನು, ಪಕ್ಕ ಬಿದ್ದರೆ ಕೆರೆಗೆ ಫ್ರೋಸನ್ ಲೆಗ್ಗೆ ಹೋಗೋದು ನೀನು.
ನೀವಿರುವಾಗ ನನಗೆ ಯಾಕೆ ಭಯ?
ಹ್ಞೂ, ನನ್ನನ್ನು ಕಾಪಾಡೋಕ್ಕೆ ಇಬ್ರು ಬೇಕು. ಐಸ ಜಾಸ್ತಿ ಆಗ್ತಾಯಿನ
ಮತ್ತೆ
ಫುಲ್ ಡೀಪು ಬಿದ್ದರೆ. After five hours of long trek finally we have reached our second camp site.
Seventy five degree steep, literally seventy five degree.
Almost seventy ಹಿಂಗಿದೆ, ಹಿಂಗೆ ಇಕ್ಕಿದ್ದೀರಿ. ಫುಲ್ ಕಾಫ್ ಮಸಲ್ಸ್ ಎಲ್ಲ ಪೇನ್ ಆಗ್ತಿದೆ. ರಿಲ್ಯಾಕ್ಸ್ ಮಾಡ್ಬೇಕು ಫಸ್ಟು. ನಮಗೂ ಕತ್ತೆಗಳಿಗೂ ವ್ಯತ್ಯಾಸನೇ ಇಲ್ಲ, ಹಂಗೆ ಬಂದಿದ್ದೀರಿ. ಹ್ಞೂ ಹಿಂಗಿದೆ ನಾರಾಯಣ.
ನೈಸ್, ಚೆನ್ನಾಗಿದೆ.
ಇದು ಊರ ಹೆಸ್ರೇನು? ಇಲಾಂಡಿ top.
The next day.
ಊರ್ಬಾಗ್ಲು
ಊರ್ ಕ್ರೇಜಿ.
Sagar, see left side.
ಹಾಂ, ಅಯ್ಯಪ್ಪ,
Oh my God.
ಅದು ನೋಡ್ ಪ್ರಜ್ವಲ್, ಅದೇನು ಹೇಳೋದು, ಫ್ಲಡ್ ಆಗಿರತ್ತಾನೆ ಅದು, ಫ್ಲಡ್ ಲ್ಯಾಂಡ್ ಸ್ಲೈಡ್ಸು, ಲ್ಯಾಂಡ್ ಸ್ಲೈಡ್ ಆಗಿರೋದು ಅವೆಲ್ಲ.
ಹಾ, ಲ್ಯಾಂಡ್ ಸ್ಲೈಡ್.
ಅದೇ ನಡೆಯೋ ಜಾಗದಲ್ಲಿ ನಡೆದ್ಬಿಡೋಣ ಸ್ವಲ್ಪ ಸ್ಪೀಡಾಗಿ ಈ ತರ ರೋಡಲ್ಲಿ.
ಹಾಂ
ಯಾಕೆ ಹೇಳು, ಸ್ವಲ್ಪ ಬೇಗ ಹೋಗ್ತೀವಿ. ಹೋಗೋ.
ಆದ್ರೆ ಜಾಸ್ತಿ ಸುಖ ಅಂದ್ರೆ ಫ್ರೆಂಡ್ಸ್ ಜೊತೆ ಬಂದ್ರೇನೆ.
ಹ್ಞೂ
ನಾನಂತೂ ನಕ್ಕಿ ಹೊಟ್ಟೆ ನೋವು ಬರತ್ರ ನಕ್ಕೀತಾ ಇದ್ದೀನಿ.
ಅವ್ನು ಯಾವ ಅವ್ನು ವರುಣ್ ಪೆಂಗ್ ನನ್ನ ಮಗ ಸೋಲ ಬಂದವನೇ ಅಳ್.
ಸೋಲ ಬರೋದು ಬಂದ್ಬಿಟ್ಟವನೆ, ಯಾಕಾದ್ರೂ ಬಂದೆ ಅಂತ ಯೋಚನೆ ಮಾಡ್ತಾನೆ.
ಹಾಂ ಅಯ್ಯೋ
ಅದು ನಮ್ಮನ್ನು ನೋಡಂತೂ ಇವಿ ತಿಗ ಹುರ್ಕೊಂತವನು ಅವನು.
ಹ್ಞೂ ಹಾಂ ಏನಂತೆ?
ಅವ್ನು ಹೇಳ್ತಾ ಇರೋದು, ನಾನು ನನ್ನ ಫ್ರೆಂಡ್ಸ್ ಜೊತೆನೆ ಬರ್ಬೇಕಿತ್ತು, ಮಾಡ್ಕೊಂತ ಇದೀನಿ, you guys are enjoying ಅಂತ.
ಹಾಂ I missed. ಹಾಂ
ಅವನು ಅವ್ರಿಗೆ ನಮ್ದು ಮೇಲೆ ಪದ್ರ ಮಾತ್ರ ಗೊತ್ತು, ಇನ್ಸೈಡ್.
ಹ್ಞೂ
ನಿಜ ಸ್ಟಾಮಿನಾ ಏನ್ ನಾನು.
ಏ ಅವ್ರ ವಾಕಿಂಗ್ ಎಲ್ಲ ರೆಗ್ಯುಲರ್ ಆಗಿ ಮಾಡ್ತಾರೆ ಪ್ರಜ್ವಲ್, ನಾವೆಲ್ಲೋ ಮಾಡ್ತೀರಿ, ನೀನಂತೂ ಮನೆ ಬಿಟ್ಟೆ ಆಚೆ ಬರಲ್ಲ.
ಏನು ಮೇಲೇನು? ಓಹೋ, ಇಲ್ಲಿ ಡಬಲ್ ಟಾಸ್ಕ್ ಮಾಡೋಕ್ಕಾಗಲ್ಲ. ಮೈ ಗಾಡ್,
ಟೀಕೆ ಬೈ
ಏನಂತೆ
ಇದ್ರ ಮೇಲೆನಾ?
ಇಸ್ಮೇನಾ? ಓ, ಇದ್ರ ಮೇಲೆ ಆ ಕಡೆ ಹೋದ್ರೆ ಜಾರುತ್ತಲ್ಲ ಪ್ರಜ್ವಲ್.
ಹ್ಮ್
ಜಾರಿದ್ರೆ ಏನ್ ಕತೆ?
ಅಷ್ಟೇ. ಮತ್ತೆ ನಾವು
ಸ್ಟ್ರೈ
ಅರಿಯೋ
ಏನದು?
ಎತ್ಕೋ ಎತ್ಕೋ ಕೇಶವ, ನನ್ ಲೋಗ್ ಮಾಡ.
ಏ ಎತ್ಕೋ ಕೇಶವ, ಫೋನ್ದಾ?
ಒಂದೇ ತಗೋ ಹಾಕೊಂಡ್ಬರ್ತೀನಿ ನಿನ್ಕ.
ನಿಜ?
ನಿಜ ಕ್ರೇಜಿ ಆಗೈತೆ.
ನಾಳೆ ಎತ್ಕೊಳ್ಳೋಣ, ಕ್ರೇಜಿ ಆಗೈತೆ.
ಚಾರ್ಜಿಂಗ್ ಪಾಯಿಂಟ್ ಎಲ್ಲ ಐತೆ ನನಗೆ.
ಕೇಶವ ಎಲ್ಲೋದ್ರು ಅಂಟಿಂಗ್ ಮಾಡ್ತೀಯಲ್ಲೋ ಗಂಡು.
ಸುಖ, ನಾನು ಅಂಟಿಂಗ್ ಫ್ಯಾಮ್ಲಿನೇ
ಹಾಂ,
ಹೋಗ್ಬಿಟ್ಟೈತೆ ಕೇಶವ, ಇಟ್ಕೊ ನೀನೆ.
ನಾನು. ಯಾಕೋ ಲೇ ಅದು ಇಟ್ಕೊಂಡು ಅಣ್ಣ
ಹೋಗೈತಾ ಕೇಶವ? ಇಟ್ಕೊಂಡ್ ಬರ್ತೀಯ ಬಿಸಾಕ್ಲಾ?
oh my god, look at the terrain guys.
ಹಿಂಗಿದ್ರೆ ಪ್ರಜ್ವಲ್ ನಡ್ಕೊಂಡು ಹೋಗ್ತಾನೆ ಇರ್ತೀರಿ.
ಓ ನೋಡೋಣ ಪ್ರಜ್ವಲ್ ಹೆಂಗೋದು ಹಿಂಗಲ್ಲ.
ಮಾತಾಡ್ತಾರೆ
ಮನೀಶ್, ಇದು ನಿನಗೆ ಪ್ರೂವ್ ಮಾಡೋಕ್ಕೋಸ್ಕರ ಮಾಡ್ತಿರೋ ವಿಡಿಯೋ ನೋಡು.
ಫೋನ್ ಮಾಡ್ತೀವಿ ಮೂರು ಗಂಟೆಗೆ.
ನಾನು trekking ಹೋಗಿದ್ದೀರಾ ಇಲ್ವಾ ಅಂತ ಡೌಟಾ ನಿನಗೆ ನನ್ನ ಮಗನೇ? ನೋಡು, ಬಾರೋ ಬಾರೋ ಅಂತ ಕರೆದ್ರೆ ನೋಡೋ ಸ್ನೋ, ನೋಡೋ
ಬಾರೋ ಬಾರೋ ಅಂತ ನಿನ್ಗೆ ಹೋದ್ರೆ ಬರಲ್ಲ ಮಚ್ಚ. ಕ್ರೇಜಿ ಕ್ರೇಜಿ.
ನಾನು ಎಗ್ಗಿರ್ತೀನಿ ಅಂದ್ರೆ ಎಗಿರ್ತೀನಿ.
ನೋಡೋ ಸ್ನೋ ಎಷ್ಟುದ್ದ ಐತೆ ನೋಡೋ. ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ ಎಂದು.
ಲಾ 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 ಲಾ.
ಭಯ ಇಲ್ಲ, ಸ್ವಲ್ಪನೂ ಭಯ ಇಲ್ಲ. ಭಯ್ಯ क्या भैया ये मुझे स्लिप हो रहा है।
Oh my God.
Sagar, we at summit.
Yeah Summit summit.
We summit, uh, mummy.
Uncle, we have done it.
Yes, we have done it. Absolutely, we have done it.
Yes. ಹೆಂಗೋ ಬಂದ್ರಲ್ಲ ಮೇಲಕ್ಕೆ. ಹರ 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 ಹರ.
Mahadev Mahadev Mahadev.
ಏನ್ ನಾರಾಯಣ ಇದು ಕ್ಲೈಮೇಟ್ ಹಿಂಗಾಗೋಯ್ತು, ಕಾಣಿಸ್ತಾನೆ ಇಲ್ವಲ್ಲೋ.
Second change ಆಗೋಯ್ತು,
ಥೂ, ಇಲ್ಲೆಲ್ಲ ಇವಾಗ ಇಷ್ಟೊತ್ತು ಇಲ್ಲೆಲ್ಲ ಖಾಲಿ ಇತ್ತು, ಫುಲ್ ಇದಾಗೋಯ್ತಲ್ಲೋ,
ಸೈಕ್ ಆಗ್ತಿದೆ.
ಕಾಣಿಸಲ್ಲ ನಾರಾಯಣ ಇದು. ಹೆಂಗ್ ಇಳಿಯೋದು ಇದ್ರಲ್ಲಿ ನೋಡು, ಹೆಂಗ್ ಹೋಗ್ತೈತೆ. ಯಾರು
trek ಲೀಡರ್ ಹೋಗ್ತಾವ್ರು ನೋಡಲ್ಲಿ.
ಏ ನಮ್ಮ ತಾ ಅವ್ನ ತಾತನ ಜೊತೆನೆ ಹೋಗ್ಬಿಡೋಣ ನಾವು, ಸುಮ್ಮನಿರೋ ತಾತ, ಕಮಾನ್. ಹಾಂ, ಫಾಗ್ ಆಗ್ಬಿಟ್ಟಿದೆ, ಕೈಯೆಲ್ಲ ಫ್ರೀಸ್ ಆಗ್ತೈತಲ್ಲೋ. ನಾವಿವಾಗ ಎಲ್ಲೋಗ್ತಾ ಇರೋದಂದ್ರೆ ಅಲ್ಲಿದೆ ನೋಡಿ camp, orange colour central red, ಅದೇ ನಮ್ಮ ಕ್ಯಾಂಪ್. ಇಲ್ಲಿ ಫ್ರೋಸನ್ ಲೇಕ್, ಇನ್ನು ಇಷ್ಟು ಇಳಿಬೇಕು. ನಾರಾಯಣ ಅಲ್ಲಿ ಹೋಗ್ತಾವನೆ, ನಾವು ಬಾಯ್ಸ್ ಇಲ್ಲಿದ್ದೀರಿ. ಪೀಸ್.
ये हमारा लेक है, ये हमारा टेंट है।
हम इधर पार्टी कर रहे हैं।
ಪಾರ್ಟಿ हो रही है, party. After a long trek we have reached our third day camp site.
Gloves
ಇದು ವಾರ್ಮರ್ಸು ಡೆಕತ್ಲಾನಲ್ಲಿ ಪರ್ಚೇಸ್ ಮಾಡಿರೋದು. ಎಕ್ಸ್ಟ್ರೀಮ್ ಕೋಲ್ಡ್ ವೆದರ್ಗೆ ಇದು ತುಂಬ ಯೂಸ್ಫುಲ್ಲು. ನೋಡಿ, ಇದು ಪ್ಯಾಕೆಟ್ ತೆಗೆದ್ಬಿಟ್ಟು ಬಾಡಿಗೆ ಈ ಥರ ಅಂಚ್ಕೊಂಡ್ಬಿಟ್ರೆ ಟೆನ್ ಅವರ್ಸ್ ಇರುತ್ತೆ, fifty degree Celsius heat generate ಮಾಡುತ್ತಿದ್ದು. ಸೊ ಒಂದು ಸ್ವಲ್ಪ ಬಾಡಿ ವಾರ್ಮ್ ಆಗಿರುತ್ತೆ. ನೋಡಿ, ಈ ಥರ ಬಾಡಿಗೆ ಅಂಚ್ಕೊಂಡೋದು ಎಲ್ಲ ತೋರ್ಸ. ಹ್ಞೂ, ಆ ಥರ ನನ್ನ ಕಾಲ್ಗೆ ಹಾಕಿದ್ದೀನಿ ಈ ಥರ. ಇದು ನೀವು ಟ್ರೈ ಮಾಡಿದ್ರೆ ನಿಮಗೆ ಇದು ಯಾವ ಥರ ವರ್ಕ್ ಆಗುತ್ತೆ ಅಂತ ಗೊತ್ತಾಗುತ್ತೆ.
ನರಿ ನರಿ ಕಿರಿಚ್ತಾ ಇರೋದು,
ಪ್ರಜ್ವಲ್, ಏನೋ ಇದು?
ನರಿಗಳ ಸೌಂಡು ಕೇಳಿಸ್ಕೊಳ್ಳಿ ಕ್ಲೀನಾಗಿ.
ಭಯ್ಯ
ಏನಾಗಲ್ಲ, ಸುಮ್ಮನೆ ಇರಲಿ. ಭಯ ಭಯ ಅಂತ. ಅದೇನು ಟೆಂಟ್ ಒಳಗಡೆ ಬಂದು ನಮ್ಮನ್ನ ಕಚ್ಚುತ್ತೆ.
ಬಿಡು, ಬಂದ್ರೆ ಬೇಟೆ ಆಗ್ಬಿಡೋಣ ಸರ್. ಪ್ರಜ್ವಲ್ ಬಂದ್ರೆ ಬೇಟೆ ಆಗ್ಬಿಡೋಣ ಲೇ. ಕರೆದ್ರೆ ಬರ್ತೀಯ ತಾನೆ ಕೇಶವ?
ಪಕ್ಕ ಇಲ್ಲ ಐತನ ಅಣ್ಣ?
ಇದೆ ಪಕ್ಕದಲ್ಲೇ ಇದೆ.
ಹಾಂ, ಅದೇ ತಾನೇ ಪಕ್ಕ ಶೋರ್ ತಾನೇ? ಲೈಟ್ ಆಫ್ ಮಾಡ್ಬಿಡ್ಲಾ?
ಡ್ರಾಪ್ ಮಾಡ್ಬಿಟ್ಟು
The next day.
The last day of trekking. ಇಲ್ಲಿಂದ ಹನ್ನೆರಡು ಕಿಲೋಮೀಟ್ರ್ ಇಳಿಬೇಕು. ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಸ್ನೋ ವಾಕೇ ಇರುತ್ತೆ, ಇನ್ನೊಂದು forty percent descent. Oxygen level ತುಂಬ ಕಮ್ಮಿ ಇದೆ ಇಲ್ಲಿ. ವಾಚಲ್ಲಿ ಚೆಕ್ ಮಾಡಿದ್ದಕ್ಕೆ ಏಯ್ಟಿ ಫೈವ್ ಪರ್ಸೆಂಟ್ ತೋರಿಸ್ತಿದೆ. ಉಸಿರಾಟ ತೊಂದರೆ ಆಗ್ತಿದೆ. ಬ್ರೀತಿಂಗ್ ಕಂಟ್ರೋಲ್ ಆಗ್ತಿದೆ ಅಣ್ಣ?
ಇನ್ನು ಸ್ವಲ್ಪ ದೂರ ಅಡ್ಜಸ್ಟ್ ಆಗೋತೀವಿ.
ಹ್ಞೂ ಆಲ್ಮೋಸ್ಟ್ ಇವತ್ತು ಎಷ್ಟು ಕಿಲೋಮೀಟ್ರ್? ಒಂದು ಟ್ವೆಲ್ವ್ ತರ್ಟೀನ್ ಇರುತ್ತಾ? ಅವ್ರು ಹೇಳ್ತಾರೆ ತರ್ಟೀನು,
ಹದಿನಾರು.
ಹದಿನಾರು ಹದಿನೇಳು ಆಗುತ್ತೆ. ನನ್ನ ಮಕ್ಕಳು ಅವ್ರು ಯಾವಾಗಲೂ ಒಂದು ನಾಲ್ಕೈದು ಕಮ್ಮಿ ಹೇಳ್ತಾರೆ. ಎಂಥ ವ್ಯೂ ಗುರು.
Temple
Almost end of the trek. ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ನಾವು ಫುಲ್ ಡೌನ್ ಆಗಿಬಿಡ್ತೀರಿ. ಅಣ್ಣ ಹೇಳು, ಹೆಂಗ ಅನಿಸ್ತಾ ಇದೆ? ಖುಷಿ ಅನಿಸ್ತಾ ಇದೆ? ಬೆಳಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ಇವಾಗ ಟೈಮ್ ಆಲ್ಮೋಸ್ಟ್ ಎಷ್ಟಾಗಿದೆ? ನಾಲ್ಕು ಗಂಟೆ, ನಾಲ್ಕೂವರೆ ಟೈಮು.
ನಾಲ್ಕೂವರೆ ಟೈಮು. ಫುಲ್ಲು ಮಸ್ತ್ ಜಾಲಿ, ಒಳ್ಳೆ experience
ಹಾಂ, ಸ್ಟ್ರಾಂಗ್ ಮೈಂಡ್ ಸೆಟ್ ಇರಬೇಕಾ?
ಬೇಕೇ ಬೇಕು. ನಾರ್ಮಲ್ ವೀಕ್ ಆಗಿರೋರೆಲ್ಲ ಇಲ್ಲಿ
ಸುಮ್ಮನೆ ಜಾಲಿ ಮಾಡೋಣ ಅನ್ಕೊಂಡ್ ಬಂದ್ರೆ?
ಆಗಲ್ಲ.
ಹಾಂ,
ಜಾಲಿ ಮಾಡಕ್ ಬಂದ್ರೆ ಖಾಲಿ.
ನಿಮ್ದು ಪ್ರಜ್ವಲ್, ನಿಂದೆಂತ ಆಯ್ತು?
ಚೆನ್ನಾಗಿತ್ತು experience, ಚೆನ್ನಾಗಿತ್ತು.
ಹಾಂ,
ಎನ್ಲೈಟ್ಮೆಂಟ್.
ಆರು ದಿವಸಕ್ಕೆ ಒಂದು ಅರವತ್ತು ಪಾಠ.
ಹ್ಞೂ ಏನೇನು ಮಾಡಬಾರ್ದು ಆ ಪಾಠ ಕಲ್ತಿದ್ಯಾ ಅಂತೀಯ? ಏನೇನು ಮಾಡ್ಬೇಕು, ಏನೇನು ಮಾಡಬಾರ್ದು?
ಸಕ ಸಕ
ಹಾಂ
Started to appreciate our life ನಾವು, ಸಿಟಿ ಲೈಫ್ ಅಲ್ಲ, ಏಲಕ್ಕಿ ನೀರು,
ಹ್ಞೂ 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 ಹೌದು, ನಾವು ಬೆಂಗಳೂರಲ್ಲಿ ಸಿಕ್ಕಾಪಟ್ಟೆ ಕಂಫರ್ಟಲ್ಲಿ ಇದೀರಿ ಪ್ರಜ್ವಲ್.
ಎಲ್ಲ ಅಡ್ವಾಂಟೇಜ್ ತಗೊಂಡ್ಬಿಟ್ಟಿದೀವಿ.
ಹ್ಞೂ
ಇನ್ನೊಂದು, ನಾವ್ ಎಷ್ಟೇ ದುಡ್ಡು ಇದ್ದು ಏನೇ ಇದ್ದು ಏನೇ ಮಾಡ್ಲಿ, ಇಲ್ಲೆಲ್ಲ ಬಂದು.
ಹಾಂ ಹಾಂ ಈ ರೋಡಲ್ಲೇ ನಾವು ಎಕ್ಕಿದ್ದು, ಇವಾಗ ಇಳಿತಾ ಇದ್ದೀರಿ. ನಮ್ಮ ಜೊತೆಗೆ ಫುಲ್ trek ಕಂಪ್ಲೀಟ್ ಮಾಡಿದೆ darling. Thank you darling. Okay, take care, bye, tata.